ಹಾ ರೀ.
ಅವ್ರನ್ನ ಇಳಿಸಿದ್ವಿ. ಗುರುಗಳು ಹೆಗಲ ಮೇಲೆ ಕಾಲಿಟ್ಟು ಮುಂದೆ ಹೋಗಿ ನಿಂತಾವ್.
ಹಾ ರೀ.
ಗುರುಗಳು ಆಸನ ಹಾಕಿ ಕೂತ್ಬಿಟ್ಟಾರ.
ಹಾ ರೀ.
ಸೊ ಏನೂ ಆಗಿದಿಲ್ಲ, ಇದು ಹೆಂಗಿದ ಅದ ಸ್ಥಿತಿ ಒಳಗನ. ಸಮಾಧಿ ಮಾಡಿ ಹದಿನಾರು ತಿಂಗಳ ನಂತರ ಹೆಗಲ ಮೇಲೆ ಕಾಲಿಟ್ಟು ಇಳಿದಕ್ಕೆ ಹೋಗಿ ಮುಂದೆ ತಿರು ನಾ ಬ್ಯಾಟ್ರಿ ಸೀದೆ ಮನಿ.
ಮನ್ತನ ರೀ.
ಹಾ, ಅಂದ್ರೆ ಏನು ಇದಿಲ್ರಿ.
ಹಾ ರೀ.
ಅದು ಹಂಗ ಬೆಳೆ ಅಂದ ಅವ್ರು ಅವ್ರ ಇಚ್ಛ ಹೆಂಗಾಯ್ತಪ್ಪ ಅಂತಂದ್ರೆ ಅರಟಾಳ ಬಸಪ್ಪ, ನಮ್ಮ ತಂದೆ ಹೆಸರು ಬಸಪ್ಪ, ಅರಟಾಳ ಬಸಪ್ಪ ಮನಿ ಅಂದ್ರೆ ನನ್ನ ಮನಿ, ನನ್ನ ತವ್ರ ಮನಿ ಅಂತ ಅಷ್ಟು ಅವ್ರನ್ನ ಸಂತೋಷದಿಂದ ಅಗದಿ ಆನಂದದಿಂದ ಹೇಳೋಕಾಯ್ತು.
ಹಾ ರೀ. ಹಾ ರೀ.
ಅಲ್ಲಿಂದ ಮುಂದೆ ಹತ್ತೊಂಬತ್ತು ಹತ್ತೊಂಬತ್ತರಾಗ ರೀ ದೇಹ ತ್ಯಾಗ ಮಾಡಿದ್ವಿ ಅಶ್ವಿನಿ ಹಾಸ್ಪಿಟಲ್ ಸೋಲಾಪುರ. ಅಲ್ಲಿಂದ ಹಂಗ ಪಾರಾಗಿ ಅವಜಿ ಹುಟ್ಟೂರಿಗೆ ಆದಂಥ ಅವಜಿ ಗ್ರಾಮಕ್ಕೆ ತಂದು ಅವ್ರನ್ನ ಭೀಮಾನದಿ ದಂಡಿಗೆ ಅವರು ಅಂತ್ಯಕ್ರಿಯೆ ಮಾಡಿದ್ರು, ಸಮಾಧಿ ಆಯಿತು.
ಹಾ ರೀ.
ಸಮಾಧಿ ಆದ ಸುಮಾರು ನಾಲ್ಕು ವರ್ಷ ನಂತರ ಅಲ್ಲಿಂದ ಇಲ್ಲಿ ಅರಟಾಳಕ್ಕೆ ತೊಗೊಂಡ್ಬಂದ್ವಿ.
ಹಾ ರೀ. ನೀವು ಅದು ಹೆಂಗ್ ತೊಗೊಂಬಂದ್ರಿ ಹೇಳ್ರಿ.
ನಾವೇ ಹಾಂ ನಾವಿದ್ದೀವಿ. ಅಂದ್ರೆ ಮೊದಲನೇ ಸಲ ಹೋದಿವಿ, ಹೊಳಿ ದುಮ್ ತುಂಬಿ ಹರಿದಿತ್ತು.
ಅಂದ್ರ ತರಬೇಕಂತ ಎದಕ್ ವಿಚಾರ ಮಾಡಿದ್ರಿ?
ವಿಚಾರ ಅಂತಂದ್ರೆ ಅಲ್ಲಿ ಅವ ಮಗ ಮಗನ ಕೈಯಿಂದ ವಚನ ತಗೊಂಡನ ನಾಲ್ಕು ಎಕರೆ ಕೊಡ್ಬೇಕಂತ ಹೇಳಿ ನನ್ನ ನನ್ನ ಸಲುವಾಗಿ ನಾಲ್ಕು ಎಕರೆ ಕೊಡ್ಬೇಕು ವಚನ ತಗೊಂಡು ಎಲ್ಲ ಭಕ್ತರು ಕೂಡಿ ಅಲ್ಲಿ ಸಮಾಧಿ ಮಾಡಿದ್ರು.
ಹಾ ರೀ.
ಆದ್ರ ಆ ಮಗನ ಅಂದ್ರೆ ಅವರು ಗುರುವಿನ ತ- ವಿಚಾರ ರೀ, ಅವ ಅಂತ ತಲೆಯಾಗ ಬತ್ ಕೊಟ್ರೆ ಏನೋ ಗೊತ್ತಿಲ್ಲ.
ಹಾ ರೀ.
ಅವ ಮುಂದೆ ಬರ್ತಾ ಬರ್ತಾ ಅವನ್ ತಂದ ಆಡಳಿತ ನಡ್ಸಾಕೈತ ಮಗ ಇದ್ದಾವ.
ಮಗ ರೀ. ಹಾ.
ಹಂಗ ಮಾಡ್ಬೇಡ್ರಿ ಹಿಂಗ್ ಮಾಡ್ಬೇಡ್ರಿ ತಂದಕ್ಕೆ ಗುಡಿ ಅಟ್ಟ ಬಿಟ್ಟು ಅವ್ ಸಮಾಧಿ ಅಟ್ಟ ಬಿಟ್ಟು ನಾಲ್ಕು ಎಕರೆ ಜಾಗದಾಗ ಎಲ್ಲಾ ಕಬ್ಬು ಹೊಸಾಕೈತ. ಹಿಂಗ ಏನೇನೋ ಮಾಡಾಕೈತಿ, ಒಟ್ಟು ಜಾಗ ಕೊಡೋಲ್ಲ.
ಹಾ.
ಕೊಡೋದಾಗನ ಇಲ್ಲಿ ಕ- ಮ- ಕರ್ನಾಟಕದ ಮಂದಿ ಎಲ್ಲ ಕೂಡಿ ಶಿವನೂರ ಸುರ್ಪಾಲಿ ಹಿಂಗೆಲ್ಲ ಕೂಡಿ ಹೇಳ್ರು ಮಾಡ್ರು ಏನ್ ಬೇಕಾದ ಆದ್ರು ಒಟ್ಟು ಕೇಳಿದ್ರು ಹೆಚ್ಚ ಮಾಡದ್ ನಾವು.
ಹಾ ರೀ.
ಅದಕ್ಕೆ ಇನ್ನು ಆಯ್ತಪ್ಪ ನಮ್ಮ ಗುರುವಿನ ಜಾಗ ಆಗುದಿಲ್ಲ, ಆ, ಬೆಳೆಯುದಿಲ್ಲ, ಇನ್ ಬೇಡ ಬೇಡ ಅಂತ ಹೇಳಿ ಒಂದ್ ತೀರ್ಮಾನ ತಗೊಂಡು ಶಿವನೂರು ಸುರ್ಪಾಲಿ ನಾವು ಸೇರಿ ಅರಟಾಳ ಕಲಘಟಗಿ ಬಂಧುಗಳೆಲ್ಲ ಸೇರಿ ಅದ್ರ ಮೇನ್ ಅಂದ್ರೆ ನಾನು ರೀ ಹ್ಮ್ ಅದಕ್ಕ ಅಲ್ಲಿ ಶಿವನೂರಿನಿಂದ ಅಂದ್ರೆ ರಾವ್ ಸಾಹೇಬ ಆ, ಮಾಳಿ ಅಂತ ಹೇಳಿ ಮೇನ ಆಯ್ತು ಶರಣರು ಸುರ್ಪಾಲಿ ಅವರು.
ಹಾ ರೀ. ಹಾ ರೀ. ಹಾ ರೀ. ಹಾ ರೀ. ಹಾ ರೀ.
ಹಿಂಗೆಲ್ಲ ಕೆಲ ಜನ ಕೂಡಿ ಮುಖಂಡರು ಕೂಡಿ ಅದನ್ನ ಸುರ್ಪಾಲಿಯಿಂದ ಹದಿನೈದು ಇಪ್ಪತ್ತು ಜನ, ಶಿವನೂರದಿಂದ ಹದಿನೈದು ಇಪ್ಪತ್ತು ಜನ ಹಿಂಗೆಲ್ಲ ಕೂಡಿ ಒಂದೇ ಸಲ ಹೋದಿವಿ ತರ್ಲಿಕ್ಕೆ.
ಅವ್ರ ಅಂತ್ಯಕ್ರಿಯೆ ಆಗಿದ್ದ ಬಾಡಿ ತರಕ.
ಹಾ, ಸಮಾಧಿಯನ್ನು ತರ್ಲಿಕ್ಕೆ ಎತ್ಕೊಂಡು ಅಂದ ನ- ಇಲ್ಲಿ ನಾವು ಕುಡು ಕೊಡ್ತೀವಿ ಅಂತ ನಮ್ದೆಲ್ಲ ಫೈನಲ್ ಮಾಡ್ಕೊಂಡು ಜಾಗ ಫಿಕ್ಸ್ ಮಾಡ್ಕೊಂಡು ಫಿಕ್ಸ್ ಮಾಡಿ ಸಮಾಧಿ ಮಾಡೇ ಇದ್ದೀವಿ.
ಹಾ ರೀ. ಹಾ ರೀ. ಹಾ ರೀ.
ಇಲ್ಲಿ ಇದ ಜಾಗದಾಗ ನಾನೇ ತೆಗ ನಾನು ಇನ್ನೊಬ್ಬ ಹುಡುಗ ಕೂಡಿ ತೆಗೆದ್ವಿ. ಅವ್ರ ಇದ್ದದ ಮೂರು ಸಮಾಧಿ ತಗ್ಗ ಅಟ್ಟೆಲ್ಲ ರೆಡಿ ಮಾಡ್ಕೊಂಡು ಹೋದ್ವಿ ಒಂದ್ ದಿವಸ ಚಲೋ ಜನ ಅಲ್ಲಿ.
ಹಾ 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 ರೀ. ಹಾ ರೀ.
ಅಲ್ಲಿ ಹೊಳಿ ತುಂಬ ಹರಿಯಾಕೈತ್ರಿ. ಹೊಳಿ ತುಂಬ ಹರಿಯಾಕತ್ತಿತ್ತು. ಹೊಳಿ ರಾತ್ರಿ ಒಂದೂವರೆಗೆ ಹೋದೆವು. ರಾತ್ರಿ ಒಂದೇ ದಾಟಿ ಹೋಗಿ ಹೊಳಿ ದಾಟಿ ಹೋಗಿ ಸಮಾಧಿ ಐತೆ ಹೋದಿವಿ. ಹೋದ ಕೂಡಲೇ ಹ್ಮ್ ಎಲ್ಲ ಒಳಗ ಆಶ್ರಮ ಪತ್ರಾಸ್ ಶೆಡ್ ಇತ್ತು.
ಹಾ ರೀ.
ಆಶ್ರಮದಾಗ ಒಂದು ಹದಿನೈದು ಇಪ್ಪತ್ತು ಜನ ಇದ್ರು.
ಹಾ ರೀ.
ಕಿಟಕಿಯಾಗೆ ನೋಡಿ ಹೆಣಿಕೆಗೆ ನೋಡಿ ಕೂಡಲೇ ಇನ್ನು ಜನ ಭಾಳ ಐತಿ, ಇನ್ನು ಕೆಲಸ ಆಗುದಿಲ್ಲ ಅಂತ ಹೇಳಿ ಏನ್ ಮಾಡ್ರು. ಬ್ಯಾಡ.